ಸಂಸ್ಕೃತ ಆ ಶಿಕ್ಷಣಕ್ಕಿಂತ ಸಂಸ್ಕಾರ ದೊಡ್ಡದತ್ತ.
ಹೌದೌದೌದು.
ಸಂಸ್ಕಾರ ಇರ್ಬೇಕು ಮೊದಲು ಮನೆಯೊಳಗೆ ಹೆಣ್ಮಕ್ಳಿಗೆ, ಹೌದಿಲ್ಲ?
ಇರ್ಬೇಕು ಇರ್ಬೇಕಲ್ಲ. ಹಾ
ಇದೇ ನಮ್ಮ ಪಾಂಡುರಂಗನ ಕೀರ್ತನಕಾರು ಇದ್ರವ್ರು ಜಾಗನೂರವ್ರು ಬಂದಿದ್ರು ಇಲ್ಲಿ.
ಹಾ ಹಾ
ಅವ್ರು ಹಳ್ಳಿ ಹಳ್ಳಿಗೆ ಕೀರ್ತನ ಮಾಡ್ತಾರ, ಹೌದಿಲ್ಲ?
ಮಾಡ್ತಾರ ಮಾಡ್ತಾರಲ್ಲ. ಹಾ
ಹಳ್ಳಿ ಹಳ್ಳಿಗೆ ಕೀರ್ತನ ಮಾಡ್ತಾರೋ. ಈ ಊರಾಗೂ ಪಾಂಡುರಂಗನ ಭಕ್ತರು ಇರಬಹುದು.
ಇರ್ಬೋದು ಇರ್ಬೋದು.
ಹಂಗ ಪಾಂಡುರಂಗನ ಭಕ್ತರೊಬ್ರು ಏನ್ ಮಾಡಿದ್ರ ಕೇಳ, ಗುರುಗಳು ಏನ್ ಮಾಡಿದ್ರಪ್ಪ ಅಂತ ಕೇಳಿದ್ರ, ಒಂದ್ ಮನಿಗೆ ಊಟಕ್ಕೆ ಹೋದ್ರು.
ಏನ್ ಮಾಡ್ಯಾರು? ಹಾ ಹಾ ಪ್ರಸಾದಕ್ಕೆ ಹೋದ್ರು.
ಒಂದ್ ಮನಿಗೆ ಊಟಕ್ಕೆ ಹೋದ್ರು, ಪ್ರಸಾದಕ್ಕೆ ಹೋದ್ರು.
ಹಾ
ಪ್ರಸಾದಕ್ಕೆ ಹೋದ ಟೈಮದೊಳಗ ಏನಾಗಿತ್ತಪ್ಪ ಅಂತ ಕೇಳಿದ್ರ, ಆ ಮನಿ ಒಳಗ ಹೆಣ್ಣು ಮಗಳಿಗೆ ಸಾಕಷ್ಟು ಶ್ರೀಮಂತಿಕೆ, ಸಾಕಷ್ಟು ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಎಲ್ಲ ಅದ,
ಏನಾಗೈತಿ ಏನಾಗೈತಿ? ಹೌದಾ? ಸಾಕಷ್ಟು ಸರ್ವತ್ತೆಲ್ಲ ಸಂಪತ್ತಿತ್ತ.
ಖರೆ ಸಂಸ್ಕಾರ ಇದ್ದಿದ್ದಿಲ್ಲ.
ಹೌದು.
ಸಂಸ್ಕಾರ ಇಲ್ಲದ ಮನೆಯಾಗ ಹೆಂಗ ಆಗತೈತಿ ಕೇಳಿದ್ರ, ಅದಕ್ಕೆ ಹೆಣ್ಮಕ್ಳು ತಾಯಂದ್ರು ಕೂಡಿರ್ಲಿ.
ಹಾ ಹೆಂಗ್ರಿಪ್ಪ?
ಇದು ಹೆಂಗತಿ ಕೇಳಿದ್ರ, ಆ ಬಾಯಿಂದ ಬಾಯಿಗೆ ಹೋಗ್ತಕ್ಕಂಥ ಇದೇ ನಮ್ ಗುರುಗಳು ಹೇಳಿದ್ರು, ನೀವ್ ಏನ್ ಹೇಳ್ತಿರಲ್ಲ ಅದನ್ನ ಜನ ತಲೆಯಾಗ ಇಟ್ಕೊಂಡು ಹೋಗತ್ತೇಳಿ, ಹೌದಿಲ್ಲ?
ಹೌದೌದೌದು. ಹಾ
ಅದಕ್ಕೆ ಇಲ್ಲಿ ಸಂಸ್ಕಾರ ಬಹಳ ಮುಖ್ಯದ.
ಹೌದೌದು.
ಆ ಗುರುಗಳ ಮನೆಗೆ ಊಟಕ್ಕೆ ಹೋದ್ರು.
ಹೋದ್ರು.
ಆ ಹೆಣ್ಣುಮಗಳು ಸಾಕಷ್ಟು ಸಿರುವಂತಿಕೆ ಇತ್ತು.
ಹಾ ಹಾ
ಆ ಸಾಕಷ್ಟು ಸಿರುವಂತಿಕೆ ಇದ್ದ ಹೆಣ್ಣು ಮಗಳು ಗುರುಗಳಿಗೆ ಏನ್ ಬೇಕು ಪಂಚ ಪಕ್ವಾನನ್ನ ರೆಡಿ ಮಾಡಿದ್ಲು, ಅಡಿಗೆ ಮಾಡಿದ್ಲು.
ಅಡಿಗೆ ಮಾಡಿದಳು,
ಗುರುಗಳು ಊಟಕ್ಕೆ ಕೂತ್ರು.
ಕೊತ್ರು.
ಆ ಹೆಣ್ಣು ಮಗಳು ತಂತಂದ ತಂತಂದ ಮಾಡಿರ್ತಕ್ಕಂಥ ಎಲ್ಲಾ ಪ್ರಸಾದವನ್ನ ಎಡಿಯೊಳಗೆ ಹಾಕಿದ್ಲು.
ಹೌದೌದೌದು.
ಆ ಅಡಿಗೆಯನ್ನ ಎಲ್ಲ ಎಡಿಯೊಳಗೆ ಹಚ್ಚಿದ್ಲು.
ಹಚ್ಚಿದಳು.
ಆ ಎಡಿ ಒಳಗೆ ಹಚ್ಚಿ ಕೆಸಿಂದ ಆ ಗುರುಗಳಿಗೆ ತಗೋರಿ ಅಂದ್ಲಕ್ಕಿ,
ಹಾ ಆ ಅಂದ್ರ ಮಹಾಪ್ರಸಾದ್ ಚಾಲೋ ಮಾಡ್ರಿ ಅಂದ್ರು.
ಆ ಊಟ ಮಾಡಿ ಅಂದ್ಲು.
ಹಾ
ಅವಾಗ ಸಂತ ಮಂಡಳಿಯೊಳಗೊಂದು ನೇಮ ಅದ, ಪ್ರಸಾದ ಯಾರೇ ಮಾಡ್ಲಿ ಸಾಷ್ಟಾಂಗ ಹಾಕ್ಬೇಕು.
ಏನಂತ? ಹೌದೌದೌದು.
ಏನ್ ಹಾಕ್ಬೇಕು?
ಅಂದ್ರ ಹಿಂಗ ಹಸ್ರ ಸಾಷ್ಟಾಂಗ ಹಾಕ್ಬೇಕು.
ಸಾಷ್ಟಾಂಗ, ಉದ್ದಕ ಸಾಷ್ಟಾಂಗ ಹಾಕಿ ತಗೋರಿ ಅಂತ ಹೇಳಬೇಕು. ಆ ಪದ್ಧತಿ ಇನ್ನವಾದ್ರು ಆದ್ರೂ ನಮ್ಮ ಕರ್ನಾಟಕದೊಳಗಾಗ್ಲಿ ಮಹಾರಾಷ್ಟ್ರದೊಳಗಾಗ್ಲಿ ಪಾಂಡುರಂಗನ ಪ ಒಂದು ಸಂತತಿಯೊಳಗೆ ಸದ್ಯಕ್ಕೆ ಅವ್ರು ನಡ್ಕೊಂಡು ಬಂದದ, ಹೌದಿಲ್ಲ?
ಹೌದೌದು. ಹಾ ಆಗಲಿ ಬಂದದ ಬಂದದ. ಹಾ
ಆ ಹೆಣ್ಣು ಮಗಳು ತಗೋರಿ ಅಂದ್ಲು. ಆ ಗುರುಗಳು ಹೇಳಿದ್ರು ಸಾಷ್ಟಾಂಗ ಹಾಕಬೇಕು ತಗೋತನು ಅಂದ್ರ ಅವ್ರು.
ಏನಂತ? ಹಾ ಹಾ ಹಾ
ಸಾಷ್ಟಾಂಗ ಹಾಕ ತಗೋತನಂದ್ರು.
ಹಾ
ಈ ಸಂಸ್ಕಾರನ ಗೊತ್ತಿಲ್ಲ ಹೆಣ್ಮಗಳಿಗೆ, ಈ ಪೂಜೆ ಅಂತಾಗಿ ಈ ಸಂಸ್ಕಾರನ ಗೊತ್ತಿಲ್ಲ, ಸಂಸ್ಕಾರನ ಗೊತ್ತಿಲ್ಲ.
ಹಾ ಹೌದಾ?
ಈಕಿ ಸಾಷ್ಟಾಂಗ ಅಂದ್ರೆ ಏನ್ ಗೊತ್ತಿರ್ತೈತಿ?
ಅಕ್ಕಿ ಮತ್ ಪಾಪ.
ಆಕಿ ಕೇ ನೋಡಿದ್ಲು, ಅತ್ತಾಗಿತ್ತಾಗ ಅಡಿಗೆ ಮನ್ಯಾಗ ಎಲ್ಲಾ ನೋಡಿದ್ಲು, ತಾಟ್ನ್ಯಾಗ ಒಮ್ಮೆ ನೋಡಿದ್ಲು, ಅಡಿಗೆ ಮನ್ಯಾಗ ಒಮ್ಮೆ ನೋಡಿದ್ಲು, ಎಲ್ಲಾ ಹಚ್ಚಿನ ಕರೆ ಸಾಷ್ಟಾಂಗ ನೀಡತ್ತಾರ ಗುರುಗಳು.
ಹಾ ಅದ್ ಅದ್ ಎಲ್ಲಾರ ಮಾತ್ ಆಚೆ ಕಡೆ ಆಚೆ ಕಡೆ ಮನ್ಯಾಗ ಎಲ್ಲಾರ ಇರ್ಬೇಕಲ್ಲ.
ಹಾ ಸಾಷ್ಟಾಂಗ ಹಾಕತ್ತಾರೋ, ಇದು ಎಲ್ಲಿದ ಎಲ್ಲಾ ಅಡಿಗೆ ಹಾಕಿನ ಕರೆ ಸಾಷ್ಟಾಂಗ ಹಾಕತ್ತಾರ ಎಲ್ಲಿದ ಅಂತೇಳಿ ಕೇಳಿದ್ಲು.
ಹಾ
ಅದು ಎಲ್ಲಿ ಸಿಗಲಿಲ್ಲ. ಮಗ್ಗಲ ಮನಿ ಮುದುಕಿನ ಕೇಳಿದ್ಲು.
ಹಾ
ಮಗ್ಗಲ ಮನಿ ಮುದುಕಿ ಮತ್ತೆ ಊರ, ಯಾಕಂದ್ರ ಅದು ಒಂದು ಊರು ಗುಣಧರ್ಮ ಹೋಗತಿ, ಹೌದಿಲ್ಲ?
ಹಾ ಏನಂತ?
ಮಗ್ಗಲ ಮನಿ ಮುದುಕಿ ಹೇಳಿದ್ಲು, ಸಾಷ್ಟಾಂಗ ಇದೇನು ದೊಡ್ಡಗಾದ ಅಂದ್ಲಾಕಿ.
ಆಹಾ
ಹಂಗಾರೆ ಈ ಆಯಿ ಗೊರ್ತದೈತಿ ಪೂಜಾ ಹೋಗಿ ಕೇಳಿದ್ಲು.
ಏನಂತ?
ಆ ಆಯಿ ಹೇಳಿದ್ಲು, ನಿನ್ನ ಮನ್ಯಾಗ ಏನ್ ನಿನ್ನ ಮಗಳದಾಳ ಸಂಪವ್ ಈಕಿ, ಆ ಸಂಪವನ ಕೊಟ್ಟ ಕೆಸನ ಅಂಗಡಿ ಕಳಿಸು, ಅಂಗಡಿಯಾಗ ಸಿಗ್ತದ, ಆ ತಂದ್ ಹಾಕು.
ಏನ್ ಹೇಳಿದ್ರು? ಹಾ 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 ನಮ್ಮ ತಂಗಿನ
ತಂಗಿ ಮತ್ ನೀ ಯಾಕೆ ಹಿಂಗ್ ಮತ್ ತಂಗಿ ಹೆಂಗೇನ?
ಇಲ್ಲ, ಈಗ ನಮ್ಮವ್ವ ಹೇಳ ನನ್ನ ತಂಗಿ ಅಕ್ಕಿ.
ಹಾ ಯಾಕಂತ ಕೇಳಿದ್ರ, ಆ ಕಳಸು ನಿನ್ನ ಮಗಳನ್ನ ಹೋಗಿ ಸಾಷ್ಟಾಂಗ ಅಂಗಡಿಯಾಗ ಸಿಗ್ತದ, ತಂದ್ ಹಾಕು ಗುರುಗಳಿಗೆ ಊಟ ಮಾಡ್ಲಿ ಅಂದ್ಲು.
ಹಾ ಹೌದೌದು.
ಅವಾಗ ಅಂಗಡಿ ಅವ ಬಾಳ ಶಾನೆ ಇದ್ದ, ಅಂಗಡಿ ಅವ ಬಾಳ ಶಾನೆ ಇದ್ದ.
ಹಾ ಹಾ
ಈ ಸಂಪ ಹೋಗಿ ಕಿಶನ ಅಂಗಡಿ ಮುಂದೆ ನಿಂತು ಒಂದ್ ಸಾಷ್ಟಾಂಗ ಕೊಡ್ರಿ, ಒಂದ್ ಸಾಷ್ಟಾಂಗ ಕೊಡ್ರಿ ಅಂತೇಳಿ.
ಆ ಅವಾಗ ಗಿರೇಗಿಗಳು ಬಾಳ ಇದ್ದು, ಎಲ್ಲಾ ಗಿರೇಗಿಗಳು ಹೋದ ನಂತರ ಆ ಹೊಳೆ ಮಳೆ ಗಂಟ ಬಿದ್ದಿದ್ದು, ಒಂದ್ ದೊಡ್ಡ ಸಾಷ್ಟಾಂಗ ಕೊಡ್ರಿ ಸಾಷ್ಟಾಂಗ ಕೊಡ್ರಿ ಅಂತೇಳಿ.
ಹಾ. ಅಜ್ಜಾರ್ ಊಟಕ್ಕೆ ಬಂದಾರ ಸತ್ತ.
ಆ ಅಜಾರ್ ಊಟ ಕೂತಾರಲ್ಲೇ, ದೌಡ್ ನಾವು ಸಾಷ್ಟಾಂಗ ಹಾಕ್ಬೇಕು ಹೋಗಿ ನಾವು ಸಾಷ್ಟಾಂಗ ನಮಗ್ ಕೊಡ್ರಿ ಅಂತ ಹೇಳಿದ್ಲು.
ಹೌದೌದು.
ಅವಾಗ ಅವ ಎರಡ್ ರೂಪಾಯಿ ತಗೊಂಡ.
ಹಾ.
ಎರಡ್ ರೂಪಾಯಿ ತಗೊಂಡ್ ಕೇಶನ್ ಸರ್ತ್ ನಿಂತು ಒಂದು ಕಪಾಳಿಗೆ ಕೊಟ್ಟ.
ಕೊಟ್ಟ.
ಸರ್ತ್ ನಿಂತು ಒಂದು ಕಪಾಳಿಗೆ ಕೊಟ್ಟ.
ಹಾ.
ಹಿಂಗ್ ಕಪಾಳ ಹಿಡ್ಕೊಂಡ್ ಸಂಪವು ಹೊಳೆ ಬತ್ತ ರವಾಂತೆಕಿದ.
ಹೌದಾ?
ಆ ರವಾಂತೆಗೆ ಬತ್ತು, ಈಕೆ ಬಾಗಲ್ದಾಗ ನಿಂತಿದ್ಲು.
ಹಾ. ಹಾ.
ದೌಡ್ ತೊಂಬ ಗುರುಗಳಿಗೆ ಉಣಿಸ್ಬೇಕಂತೇಳಿ.
ಹೌದೌದೌದು.
ಹೌದಿಲ್ಲ?
ಹಾ.
ಗುರುಗಳಿಗೆ ಉಣಿಸ್ಬೇಕು ದೌಡ್ ತೊಂಬ ಅಂತೇಳಿ ಬಾಗಲ್ದಾಗ ನಿಂತಿದ್ಲು.
ನಿಂತಿದ್ದಳು.
ಆ ಹುಡುಗ ಸ್ವಲ್ಪ ಈಗೇನ ತೆಳಗಿದ ಸಂಪವದ ನೋಡು, ಸ್ವಲ್ಪ ತೆಳಗ ಬಾಗ ಬೇ ಅಂದವ ಪೂಜೆ ಹೋಗ.
ಹಾ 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 ಹಿಂಗ ಹಿಂಗ.
ಇದೇನಾರ ಕಿವ್ಯಾಗ ಹೇಳುದಿರ್ಬೇಕು, ಅದಕ್ಕ ತೆಳಾಕ ಬಾಗತತ್ ನನ್ನ ಮಗಳ ಅಂತೇಳಿ ತೆಳಗ ಪೂಜೆ ಬಾಗಿರ್ಲಿಕ್ಕಿ.
ಹಾ. ಹೌದೌದು.
ಅಲ್ಲೇ ನಾವು ಅಂಗಡಿಯಾಗ ಕೊಟ್ಟಿದ್ಲ, ಅದನ್ನ ಸರ್ದ್ನತ್ ಈ ಸಂಪ ಒಂದ್ ಅವ್ರ ರೊಕ್ಕ ಕೊಟ್ಲು ಪೂಜೆ ಹೋಗ.
ಹಾ. ಹೌದಾ?
ಅಂದ್ರ ಸಂಸ್ಕಾರ ಇರ್ಲಿಕ್ಕಂಡ್ರಿ ಹಿಂಗ ಆಕತ್ತೆ ಇದು ಹೆಂಗತ್ ಕೇಳ್ರಿ.
ಹಾ.
ಆ ಪೂಜೆ ಕೊಟ್ಲು, ಪೂಜೆ ಗುರುಗಳ ಮುಂದೆ ಹೋಗಿ ನಿಂತ್ಲು.
ಏನತ್ತ?
ಗುರುಗಳ ಸಾಷ್ಟಾಂಗ ಹಾಕಬೇಕೇನ್ರಿ ಅಲ್ಲಾಕಿ.
ಹೌದೌದು.
ನೋಡುವ, ನಮ್ಮ ಸಂತ ಸಂಪ್ರದಾಯದೊಳಗ ಸಾಷ್ಟಾಂಗ ಹಾಕಿ ತಗೋರಿ ಅನ್ನೋದೊಂದು ಧರ್ಮ ಐತಿ, ಹಾಕಬೇಕವ್ವ.
ಹಾ. ಹಾ.
ಹಂಗಾರ ಒಂದ್ ಸ್ವಲ್ಪ ಆ ಕಡೆ ಹೊಳ್ರಿ.
ಹಾ.
ಆ ಕಡೆ ಗುರುಗಳು ಹೊಳ್ದು ಈಕೆ ಒಂದು ಸರ್ ನಿಂತು ಗುರುಗಳಿಗೆ ಕೊಟ್ಲು.
ಹೌದಾ?
ಅಂದ್ರ ಹೆಣ್ಮಕ್ಳ ಬುದ್ಧಿ ಮೊಣಕಾಲ್ ತೆಳಗ್ತಾರ.
ಹಾ.
ಸಾಷ್ಟಾಂಗ ಅಂದ್ರ ಗೊತ್ತಿಲ್ಲ ನಿಮಗ, ನೀ ಜಗತ್ತಿನೊಳಗೆ ಹೆಂಗ್ ಹೆಚ್ಚಾಕಿ ಅಂತ ನನ್ನ ವಿಚಾರ.
ಹೌದಾ?
ಹೌದಿಲ್ಲ?
ಹಾ.
ಹೆಣ್ಣು ಹೆಚ್ಚ ಹೆಚ್ಚ ಎದ್ರಾಗ ಹೆಚ್ಚ,
ಎದ್ರಾಗ ಹೆಚ್ಚ?
ಎದ್ರಾಗೂ ಇಲ್ಲ.
ಇದ್ಲಿ ಮಸಿಗ್ ಬುದ್ಧಿ ಎದಂಗ ಆಕತಿ.
ಹೌದಿಲ್ಲ?
ಹಾ ಹಾ.
ಏನಂತೇಳಿ ಹೇಳ್ತಿದ್ದಿ ಇದ್ಲಿ ಕೂತಿ ಮಸಿಗೆ ಬುದ್ಧಿ.
ನೀ ಕಾರ್ಗೆ ಎಟ್ಟ ಇದೆ ಅಂತ ಕೇಳ್ತದ ಅದು.
ಹೌದಿಲ್ಲ?
ಅದ ಕಾರ್ಗಿತ್ತ ಕರೆ ಅದಕ್ಕ ಗೊತ್ತಿಲ್ಲ.
ಹಂಗಾಗಬಾರ್ದು ಇವತ್ತಿನ ದಿವಸ.
ಹೌದಾ?
ಹೌದಿಲ್ಲ?
ಹಾ.
ಎದ್ರಾಗ ಹೆಚ್ಚ ಒಟ್ಟ ಇಂಥದ್ರಾಗ ನಮ್ಮವ್ ಹೆಚ್ಚದ ಅಂತ ಹೇಳ್ಬೇಕಾರ.
ಹೌದೌದು.
ಹೌದಿಲ್ಲ?
ಬೇಕಾದ್ರೆ ಇಲ್ಲ ಉಂಡು ಬಾರಿ ಇಲ್ಲಿ.
ಯಾಕಂದ್ರೆ ನಮ್ಮಪ್ಪ ಪರಮಾತ್ಮ ಒಬ್ಬ ಇದ್ರು ಕೂಡ ಪಾರ್ವತಿ ಗಂಗಾನ್ ಮಾಡ್ಕೊಂಡು ಹೆಚ್ಚಾಗ್ಯಾನ.
ಹಾ.
ಹೌದಿಲ್ಲ?
ಒಬ್ಬರನ್ನ ಇಬ್ಬರು ಮೇಂಟೈನ್ ಮಾಡ್ಯಾನ ಬಿಡು ಮಗ ಅವ.
ಆ ಮತ್ತ ಶ್ರೀಕೃಷ್ಣ ಪರಮಾತ್ಮ ಒಂದು ನೂರ ಎಂಟು ಮಂದಿ, ಒಂದು ನೂರ ಎಂಟು ಮಂದಿ.
ಹಾ. ಎಟ ಚಲೋ ಮೇಂಟೈನ್ ಹೊಡೆದಲ್ಲ ಮಗ ಅವ.
ಏ ಸಾರಿ ಸಾರಿ ಹದಿನಾರು ಸಾವಿರ ಸರ್ ಸಾರಿ ರೀ. ಆ ಅದಕ್ಕೆ ಯಾಕಂದ್ರೆ ಒಂದ್ ನೂರ ಎಂಟು ಮಂದಿ ನಾವು ಹದಿನಾರು ಸಾವಿರದ ಒಂದ್ ನೂರ ಎಂಟು ಮಂದಿ.
ಹಾ.
ಆ ಯಾಕಂದ್ರ ಅವ್ರನ್ನ ಎಲ್ಲಾ ಮೇಂಟೈನ್ ಮಾಡಿದ ನಮ್ಮಪ್ಪ ಶ್ರೀಕೃಷ್ಣ ಪರಮಾತ್ಮ.
ಹೌದೌದೌದು.
ಹೌದಿಲ್ಲ?
ಹಾ.
ಅಂತ ಪವರ್ ಅವನಲ್ಲಿ ಇತ್ತು.
ಇತ್ತು.
ಹೌದಿಲ್ಲ?
ಹಾ.
ಅದಕ್ಕೆ ನಮ್ಮಪ್ಪ ಹೆಚ್ಚ.
ಏಕಕಾಲಕ್ಕ ಒಮ್ಮೆ ಅವ್ರ ಜೋಡಿ ಹೋಗ್ಯಾನ ನಾವು.
ಅದಕ್ಕೆ ಯಾಕಂತ ಕೇಳಿದ್ರ ತೊಂಬತ್ತಾರು ಸಾವಿರ. ಹಾ, ಯಾಕಂದ್ರೆ ಹಿಂಗ ನಮ್ಮ ಅಪ್ಪಗಳು ಹಿಂಗ ಪವಾಡ ಮಾಡ್ಯಾರ.
ಹಾ. ಹೌದೌದು.
ನಿಮ್ಮ ಅವ್ವಗಳು ಯಾವಾಗ ಕೆರ ಬೇಕಾರ ಇಷ್ಟು ಮಂದಿ ಗಣಮಕ್ಕಳಿಗೆ ಹ್ಯಾಂಟ್ ಆಗಿದೆ ಇತಿಹಾಸ ಆಗಿತ್ತ ಹೇಳು,
ಒಟ್ಟು ಮಂದಿಗೆ
ಅಲ್ಲೇನಾಕಾವ.
ನಾಯಿ ಅನ್ನೋದ್ರಪ್ಪ ಅವಾಗ ಒಳ್ಕೊತಾರ ಬಡಿತಾರ ನಾನು.
ಹೌದಿಲ್ಲ?
ಹಾ.
ಯಾಕಂತ ಕೇಳಿದ್ರ ನಿಮ್ಮ ಒಂದು ಮಾತು ಹೇಳುದದ ಇಲ್ಲಿ, ಮಣ್ಣು ಬಿಟ್ಟು ಮಡಿಕೆ ಇಲ್ಲ, ಎಣ್ಣೆ ಬಿಟ್ಟು ದೀಪ ಇಲ್ಲ ಅಂದಂಗ ಗಂಡು ಬಿಟ್ಟ ಹೆಣ್ಣಿಲ್ಲ, ಹೆಣ್ಣು ಬಿಟ್ಟ ಗಂಡಿಲ್ಲ.
ಯಾಕ್ರಿಪ್ಪ? ಹಾ. ಹಾ ಹಾ. ಇಲ್ಲ ಇಲ್ಲ.
ಜಗತ್ತಿನಾಗ ಎಷ್ಟೋ ಮಂದಿ ಹೆಣ್ಣ ಗಂಡ ಹಾರಿಕೆ ಮಾಡ್ತಾರ ಕರೆ, ಹೆಣ್ಣು ಬಿಟ್ಟ ಗಂಡಿಲ್ಲ, ಗಂಡು ಬಿಟ್ಟ ಹೆಣ್ಣಿಲ್ಲ.
ಮಾಡ್ಯಾರ ಕರೆ. ಹಾ ಹಾ.
ಆದ್ರೆ ಇಲ್ಲಿ ಪವಾಡಗಳು ಹೇಳಬೇಕಾಗ್ಯದ, ಅಪ್ಪನ ಪವಾಡ ಭೂಮಿ ತಲೆ ಮ್ಯಾಲೆ ಹೆಚ್ಚದ.
ಕರೆ ಇವತ್ತು ನೋಡಿ ನೋಡಿ ಇವ್ರನ್ನ
ಬಗಲಾಗ ಕುಂಡ್ರಸ್ಕೊಂಡ ತಾಯಿ ಇದ್ದಾಕಿ ಬಗಲಾಗ ಕುಂಡ್ರಸ್ಕೊಂಡ ಬರೀ ಅಡಿಗೆ ಮನಿ ಬಂದು ಬಳಗ ಪರಿಚಯ ಮಾಡಿದ್ರ ತಂದಿದ್ದಾವ ಹೆಗಲ ಮ್ಯಾಗ ಕುಂಡ್ರಸ್ಕೊಂಡ ಇಡೀ ಪ್ರಪಂಚನ ಪರಿಚಯ ಮಾಡಿಕೊಡ್ತಾನ ಮಗನಿಗೆ.
ಹೌದಾ?
ಪ್ರಪಂಚ ತೋರಿಸಿದ ತಂದೆ ಹೆಚ್ಚು, ಬರೀ ಇಲ್ಲೇ ಅಡಿಗೆ ಮನೆಯಾಗ ಬಂದು ಬಳಗ ಪರಿಚಯ ಮಾಡಿಕೊಟ್ಟ ತಾಯಿ ಹೆಚ್ಚು.
ಹಿಂಗ್ಯಾಕ್ ಮಾಡ್ತೀರಿ?
ಹೌದಿಲ್ಲ?
ಹಾ.
ಇನ್ನೊಂದು ಮಾತು ಹೇಳಿದ್ರು ಅವರು, ಆ ತಾಯಿ ಬಹಳ ಶ್ರೇಷ್ಠ, ಆ ತಾಯಿ ಬಹಳ ಶ್ರೇಷ್ಠ ಅಂತಕ್ಕಂಥ ಮಾತು ಹೇಳಿದ್ರು.
ಏನ್ ಹೇಳ್ಯಾರು? ಹಾ ಆ ಅದೇನೋ ತಾಯಿ ಕಾಡ್ನಾಗ ಆಗ್ರದೇ ಬರ್ತೈತಪ್ಪ.
ತಾಯಿ ಕಾಡ್ನ್ಯಾಗ ಬರ್ತತ್ತ ಏನೇನು ಹೇಳಿದ್ರು ಅವರು.
ಹಾ
ತಾಯಿ ಕಾಡ ಆಗ್ಬೇಕಾದ್ರ ನೀವು ತ ಒಟ್ಟ ಉದಾಹರಣೆ ಹೇಳ, ತಾಯಿ ಆಗ್ಬೇಕಾದ್ರ ಯಾರು ಬೇಕು?
ಹಾ ಯವ್ವ ನಾ ನಾ ಕೇಳ್ತನಪ್ಪ, ನಮ್ಮ ನೀ ತ್ರಾಸ ಮಾಡ್ಕೋಬೇಡ ಗಪ್ಪ ತಮ್ಮ. ಯವ್ವ ನೀ ನೀ ನಾನು ಹಡಿಬೇಕಾದ್ರ ಅಪ್ಪ ಕರ್ಕೊಂಡಿದ್ದ.
ಏ ಹಂಗಿಲ್ಲ ಸಿದ್ದಪ್ಪಣ್ಣ, ಇಲ್ಲಿ ಹಂಗಲ್ಲ ಯಾವಾರ.
ಹಾ
ಯಾಕಂತ ಕೇಳಿದ್ರೆ ಇದು ಹಿಂಗ ಆಗ್ತದ.
ಹಾ
ಮತ್ ನೀ ತಂದೆ ಆಗ್ಬೇಕಾದ್ರ ನಾ ಇಲ್ಲಾರ್ದ ಆದೇನ ಹಿಂಗ ವ್ಯವಹಾರ ಹಾಕವ್, ಇಂಥ ವ್ಯವಹಾರಗಳು ಬೇಡ.
ಹೌದೌದು.
ಹೌದಿಲ್ಲ?
ಹಾ ಹಾ
ಪವಾಡಗಳಾಗಿರ್ಬೇಕು, ಅಂತ ವ್ಯವಹಾರಗಳನ್ನ ಮಾತಾಡೋದೈತಿ.
ಐತಿ.
ಹೌದಿಲ್ಲ?
ಹಾ
ಅದಕ್ಕೆ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ, ಇನ್ನ ಮುಂದೆ ಮಾತಾಡೋದೈತಿ.
ಹಾ ಹೇಳ್ರಿಪ್ಪ.
ಕ್ಯಾಲಿ ಹಂಗ ಕೇಳು. ಏ ಬ್ರಹ್ಮ ದೇವರಿಂದ ಮಾನ.